ಕಲಘಟಗಿ ತಾಲೂಕು ಧೂಳಿಕೊಪ್ಪ ಗ್ರಾಮದ ಈ ಸುಕ್ಷೇತ್ರದಾದಂಥ ದ್ಯಾಮವ್ವ ಮತ್ತು ದುರ್ಗಮ್ಮನ ಜಾತ್ರೆಯನ್ನು ಐತಿಹಾಸಿಕ ಜಾತ್ರೆ ಎಂದು ಕರೆಯಬಹುದು. ಇದು ಸುಮಾರು 500 ವರ್ಷದ ಸಾಂಕೇತವಾದ ಗ್ರಾಮದ ಹುಟ್ಟು ಹಬ್ಬವನ್ನು ದ್ಯಾಮವ್ವನ ಹೊಸ ಮೂರ್ತಿ ಮತ್ತು ದುರ್ಗಮ್ಮನ ಹೊಸ ಮೂರ್ತಿ ಮಾಡಿದ್ದಕ್ಕಾಗಿ ಸಮಾಜದ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಇದು ಒಂದು ದೇವತೆಗಳ ಒಡನುಡಿ ಅಂತ ಹೇಳುತ್ತಾ, ಇವತ್ತಿನ ಈ ಧಾರ್ಮಿಕ ಸಭೆಯನ್ನು ಎಲ್ಲ ಜನಾಂಗದವರು, ಉಗ್ನಿಕೇರಿ ನಮ್ಮ ದ್ಯಾಮವ್ವನ ತವರು ಮನೆ ಆದ್ದರಿಂದ ಎಲ್ಲ ಬಾಂಧ ಸದ್ಭಕ್ತರು ಇದಕ್ಕೆ ಭಾಗಿಯಾಗಿರುತ್ತಾರೆ. 2000 3000 ಜನಸಂಖ್ಯೆಯಿಂದ ಆಗುವಂಥ ಇದು ಜಾತ್ರೆ ಆಗಿರುತ್ತದೆ ಅಂತ ಇವತ್ತಿನ ದಿನ ಹೇಳ್ತಾ ಇದೆ.
ಧೂಳಿಕೊಪ್ಪ ಗ್ರಾಮದ ಗ್ರಾಮದೇವಿ ಮತ್ತು ದುರ್ಗಾದೇವಿ ಮೂರ್ತಿ ಪ್ರತಿಷ್ಠಾಪನಾ ಅಂಗವಾಗಿ ನಮ್ಮ ಗ್ರಾಮದ ಗಡಿಯಿಂದ ಮೆರವಣಿಗೆ ಪ್ರಾರಂಭವಾಗಿ ನಮ್ಮ ಚೌಕಿ ಮನೆಗೆ ತಲುಪಬೇಕಂತ ನಮ್ಮದೊಂದು ಇವತ್ತು ಅಗದಿ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ನೆರವೇರಿಸಿದ್ದೇವೆ. ಆದ ಕಾರಣ ಡೊಳ್ಳು ಮತ್ತು ಕ್ಯಾಂಡಿ ಮೇಳ, ಕರಡಿ ಮೊದಲು ಭಜನೆ, ಸಕಲ ವಾದ್ಯಗಳಿಂದ ಮೆರವಣಿಗೆಯನ್ನು ವಿಜೃಂಭಣೆಯಿಂದ ನೆರವೇರಿಸಿದ್ದೇವೆ.
ಇವತ್ತು 31ನೇ ತಾರೀಕಿನಿಂದ ನಮ್ಮ ಗ್ರಾಮ ದೇವಿಯ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿರುತ್ತದೆ. 9 ದಿನದವರೆಗೂ ಪ್ರತಿದಿನ ಅನ್ನದಾಸೋಹ ಕಂಟಿನ್ಯೂ ಇರುತ್ತದೆ.
ನನ್ನ ಹೆಸರು ಆಂಜನೇಯ ಹನುಮಂತಪ್ಪ ಚಿತ್ರಗಾರ ಅಂತಂದು. ನಾವು ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆದವರು. ಈ ಧೂಳಿಕೊಪ್ಪದ ಗ್ರಾಮ ದೇವತೆಗಳು ಮಾಡೋಕ್ಕೆ ನನಗೆ ಕೊಟ್ಟಿದ್ದರು. ನಾನು ರೆಡಿ ಮಾಡಿ ಕೊಟ್ಟಿದ್ದೀನಿ ಈಗ ಅವ್ರ ಟೈಮಿಂಗಿಗೆ.
ಧೂಳಿಕೊಪ್ಪ ಗ್ರಾಮದ ದ್ಯಾಮಮ್ಮ ದೇವಿ ಉಗ್ನಿಕೆರೆ ಗ್ರಾಮದ ಒಂದು ತವರ ಮನೆ ಇರೋದರಿಂದ ನಾವು ಅಲ್ಲಿಂದ ಡೊಳ್ಳಿನ ಮಜಲು, ಆಮೇಲೆ ಪ್ರಸಾದ, ಒಂದು 2 ದಿನದ ಪ್ರಸಾದದ ವ್ಯವಸ್ಥೆಯನ್ನು ಹಾಗೂ ದೇವಿ ಮೂರ್ತಿಯನ್ನು, ದ್ಯಾಮಮ್ಮ ದೇವಿಯ ಮೂರ್ತಿಯನ್ನು ಉಗ್ನಿಕೆರೆ ಗ್ರಾಮದ ವತಿಯಿಂದ ನಾವು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಇಂದು ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿರೋದ್ರಿಂದ ಜಾತ್ರಾ ಮಹೋತ್ಸವಕ್ಕೆ ಉಗ್ನಿಕೆರೆ ಗ್ರಾಮದಿಂದ ಎಲ್ಲರೂ, ಎಲ್ಲ ಸಮಸ್ತ ತಾಯಂದಿರು, ಅಕ್ಕ ತಂಗಿಯರು ಹಾಗೂ ಊರಿನ ಗುರು ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಇಂದು ಬೆಳಗ್ಗೆನೇ ನಾವು ಕುಂಭಮೇಳದೊಂದಿಗೆ ಹಾಗೂ ಡೊಳ್ಳಿನ ಮಜಲು, ಕರಡಿ ಮಜಲು, ಎಲ್ಲ ಮಜಲುಗಳೊಂದಿಗೆ ಇಂದು ನಾವು ಧೂಳಿಕೊಪ್ಪ ಗ್ರಾಮಕ್ಕೆ ಆಗಮಿಸಿ ಆ ದೇವಿಯ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಅತಿ ವಿಜೃಂಭಣೆಯಿಂದ ಇಂದು ಗ್ರಾಮದ ದೇವತೆಯ ಜಾತ್ರಾ ಮಹೋತ್ಸವವನ್ನು ಪ್ರಾರಂಭಿಸಿದ್ದೇವೆ.